ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬ್ಯೂಟಿಫುಲ್ ಆಗಿರುವ, ಸಿಂಪಲ್ ಆಗಿರುವ, ರುಚಿಕರವಾದ ಒಂದು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಸಾರು ಮಾಡಿದ್ದೀನಿ. ಅದು ಮಂಗಳೂರು ಸೌತೆಕಾಯಲ್ಲಿ ನಾನಾ ಥರದ ಅಡುಗೆ ಮಾಡ್ಬೋದು. ಇವತ್ತು ನಾನು ಹೇಗೆ ಸಾರು ಮಾಡ್ತಾಯಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ನಾನು ಚೆನ್ನಾಗಿ ತೊಳೆದಿಟ್ಟಿರುವ ಒಂದು ಸೌತೆಕಾಯಿನ ತಗೊಂಡಿದ್ದೇನೆ. ಯಾಕೆ ಚೆನ್ನಾಗಿ ತೊಳಿಬೇಕಂದ್ರೆ ಇದನ್ನು ಸ್ಕಿನ್ ಸಮೇತ ಹಾಕಿ ನಾವು ಸಾರು ಮಾಡೋದು, ಹಾಗಾಗಿ ಚೆನ್ನಾಗಿ ತೊಳಿಬೇಕು. ಇದರ ಸ್ಕಿನ್ ತೆಗಿಲಿಕ್ಕಿಲ್ಲ. ಇದನ್ನು ಇವತ್ತೊಂದು ಸಾರು ಮಾಡುವ, ಅದು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಇದನ್ನು ಕಟ್ ಮಾಡೋಣ. ಕಟ್ ಮಾಡಿದ ಮೇಲೆ ಒಂದು ಸಲ ನೀರಿಗೆ ಹಾಕಿ ಒಂದು ಐದು ನಿಮಿಷ ಇಟ್ಟು ತೆಗೆದ್ರೆ ಸಾಕಾಗುತ್ತೆ. ಆಲ್ರೆಡಿ ನಾನು ತುಂಬ ಚೆನ್ನಾಗಿ ತೊಳೆದಿದ್ದೀನಿ ಇದನ್ನು. ಇವಾಗ ಕಟ್ ಮಾಡೋಣ. ತುಂಬ ಆರೋಗ್ಯಕ್ಕೆ ಒಳ್ಳೆಯ ಒಂದು ತರಕಾರಿ ಸೌತೆಕಾಯಿ. ಇದರಲ್ಲಿ ಶೇಕಡ ತೊಂಬತ್ತೈದು ಪರ್ಸೆಂಟ್ ನೀರೇ ಇರೋದು. ಇದನ್ನು ಆಗಾಗ ಸೇವಿಸ್ತಾರೆ. ಇದು ಕೂಡ ಒಳ್ಳೇದು ನೋಡಿ. ಇದೀಗ ಬೀಜ ಎಲ್ಲ ಮಾರಲಿಕ್ಕೇ ಸಿಗುತ್ತೆ. ತುಂಬ ಒಳ್ಳೆಯದು ಈ ಬೀಜ ಎಲ್ಲ ಆರೋಗ್ಯಕ್ಕೆ. ನಾನು ಅದನ್ನು ತಿಂತಾ ಇರ್ತೀನಿ, ಬಿಸಾಕಲ್ಲ. ನೋಡಿ, ಇದನ್ನು ನಿಮಗೆ ಹೇಗೆ ಬೇಕೋ ಹಾಗೆ ಕತ್ತರಿಸ್ಬೋದು. ನಾನು ಸ್ವಲ್ಪ ಸಾರಿಗೆ ದೊಡ್ಡ ಪೀಸ್ ಹಾಕೋದು, ನನಗೆ ಈ ಪೀಸ್ ತಿನ್ನೋದಂದರೆ ಬಹಳ ಇಷ್ಟ. ಇದನ್ನು ಹೀಗೆ ಮಾಡಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಕಹಿ ಇದ್ರೂ ಚೆನ್ನಾಗಿರುತ್ತೆ. ಇದನ್ನು ಹೀಗೆ ಮಾಡಿ ನಾನು ಇದನ್ನು ತಿಂತೀನಿ ನೋಡಿ. ಮೊದಲು ಹೀಗೆಲ್ಲ ಮಾಡಿಟ್ಟು ಹೀಗೆ ಒಂದು ಸಲ ತೊಳೆದ್ರೂ ಸಾಕಾಗುತ್ತೆ, ಜಾಸ್ತಿ ತೊಳಿಲಿಕ್ಕೆ ಹೋಗಬೇಡಿ ಕಟ್ ಮಾಡಿದ ಮೇಲೆ. ಸೌತೆಕಾಯಿ ಕಹಿ ಇತ್ತು, ಹಾಗಾಗಿ ಒಂದು ಐದು ನಿಮಿಷ ನೀರಲ್ಲಿ ಹಾಕಿಡಬೇಕು. ಯಾಕಂದರೆ ಹಸಿ ಸೌತೆಕಾಯಿ ಸ್ವಲ್ಪ ಕಹಿನೇ ಇರುತ್ತೆ. ಈಗ ಒಂದು ಐದು ನಿಮಿಷ ಹೀಗೆ ನೀರಲ್ಲಿರಲಿ. ಅದರ ಕಹಿ ಇದ್ದರೆ ಬೀಜ ಪೂರ್ತಿ ತೆಗಿಬೇಕು. ಒಂದು ಐದು ನಿಮಿಷ ನೀರಲ್ಲಿ ಇಟ್ಟ ಮೇಲೆ ಮತ್ತೆ ಇದನ್ನು ಕಟ್ ಮಾಡೋಣ, ಇಲ್ಲಾಂದರೆ ಸಾರೆಲ್ಲ ಕಹಿ ಬರುತ್ತೆ. ಈ ಕಹಿ ಇದೆ ಅಲ್ವಾ, ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ತಿನ್ನಲಿಕ್ಕೆ ಅನ್ನ ಜೊತೆ ನಮಗೆ ಅದು ಆ ಕಹಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದು ಐದು ನಿಮಿಷ ನೀರಲ್ಲಿ ಹಾಕಿಡೋಣ. ನೋಡಿ, ಈಗ ಐದು ನಿಮಿಷ ನಂತರ ಇದನ್ನು ಪೀಸಾಗಿ ಕತ್ತರಿಸ್ತಾ ಇದ್ದೀನಿ. ನಿಮಗೆ ಬೇಕಾದ ಅಳತೆಗೆ ಕಟ್ ಮಾಡಿ. ಇನ್ನು ಕೆಲವರು ಇನ್ನೂ ದೊಡ್ಡದಾಗಿ ಕತ್ತರಿಸ್ತಾರೆ, ಇನ್ನು ಚಿಕ್ಕದಾಗಿ ಕತ್ತರಿಸೋರಿದ್ದಾರೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು. ತುಂಬ ದೊಡ್ಡದಾದರೆ ಕುಕ್ಕರಲ್ಲಿ ಒಂದು ಒಂದು ವಿಸಿಲ್ ತೆಗಿಬೇಕಾಗುತ್ತೆ. ನಾನು ಕುಕ್ಕರಲ್ಲಿ ಬೇಯಿಸಲ್ಲ, ಇದನ್ನು ಹಾಗೆ ಬೇಯಿಸ್ತೀನಿ. ಹಾಗಾಗಿ ನಾನು ಮೀಡಿಯಮ್ ಆಗಿ ಕತ್ತರಿಸ್ತೀನಿ. ಇದೆಲ್ಲ ಅವರವರ ಆಯ್ಕೆ. ಒಬ್ಬೊಬ್ಬರಿಗೆ ದೊಡ್ಡ ಪೀಸ್ ತಿನ್ನಬೇಕಾಗುತ್ತೆ, ಇನ್ನೊಬ್ಬರಿಗೆ ಚಿಕ್ಕದಿರಬೇಕು. ಹಾಗಾಗಿ ನಿಮಗೆ ನಿಮಗೆ ಬೇಕಾದ ಅಳತೆಗೆ ಕಟ್ ಮಾಡಿ ತೆಗೀರಿ. ಈಗ ನೋಡಿ, ನಮ್ಮ ಸೌತೆಕಾಯಿ ಕಟ್ ಮಾಡಿದಾಯಿತು. ಸಿಪ್ಪೆ ಸಮೇತ ಕಟ್ ಮಾಡಿದ್ದೇನೆ. ಇನ್ನು ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಬೇಯಲಿಕ್ಕೆ ಇಡಬೇಕು. ಬೇಕಾದವರು ಕುಕ್ಕರಲ್ಲಿ ಇಡಿ, ತುಂಬ ಅರ್ಜೆಂಟಾಗಿರೋರು. ಕುಕ್ಕರಿಗಿಂತ ಹೀಗೆ ಇಟ್ಟರೆ ರುಚಿಯಾಗಿರುತ್ತೆ. ಅರ್ಜೆಂಟ್ ನಮ್ಗೆ ಬೇಗ ಬೇಗ ಆಗಬೇಕಂದ್ರೆ ಕುಕ್ಕರಲ್ಲಿಟ್ಟು ಬೇಯಿಸಿ, ಬೇಯುವಾಗ ಉಪ್ಪು ಹಾಕ್ಬೋದು. ಈಗ ನೋಡಿ, ನಾನು ಸೌತೆಕಾಯಿನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಮುಚ್ಚಿಟ್ಟು ಬೇಯಿಸೋಣ, ಬೇಗ ಬೇಯುತ್ತೆ. ನಮ್ಮ ಸೌತೆಕಾಯಿ ಈಗ ನಿಧಾನವಾಗಿ ಬೇಯ್ತಾ ಇದೆ. ಇವಾಗ ಉಪ್ಪು ಹಾಕ್ಬೋದು. ಉಪ್ಪು ಹಾಕ್ಬೋದು, ತರಕಾರಿಗೆ ಉಪ್ಪು ಹಾಕ್ಬೋದು, ಕಾಳಿಗೆಲ್ಲ ಉಪ್ಪು ಹಾಕುವಾಗಿಲ್ಲ. ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇದನ್ನು ಇನ್ನೊಂದು ಹದಿನೈದು ನಿಮಿಷ ಬೇಯಿಸಬೇಕು ಹೀಗೆ. ಈ ಕಡೆ ಸೌತೆಕಾಯಿ ಬೇಯಲಿ, ಈ ಕಡೆ ನಾವು ಸಾರಿನ ಮಸಾಲೆ ರೆಡಿ ಮಾಡೋಣ. ಇಲ್ಲಿ ನಾನು ಒಂದು ಕಪ್ ತೆಂಗಿನಕಾಯಿ ತೆಂಗಿನ ತುರಿ ತಗೊಂಡಿದ್ದೇನೆ. ಇದೊಂದು ದೊಡ್ಡ ತೆಂಗಿನಕಾಯಿಯ ಅರ್ಧ ಭಾಗ ಇದೆ. ತೆಂಗಿನಕಾಯಿದು ರೇಟೆಲ್ಲ ಜಾಸ್ತಿಯಾಗಿ ತೆಂಗಿನಕಾಯಿ ಮುಳುಗಿಸಿ ತಗೊಳ್ಬೇಕು, ಇನ್ನು ಆ ಥರ ಸ್ಟೇಜ್ ಬಂದಿದೆ. ಈಗ ಅರಿಶಿನ ಪುಡಿ, ಇದು ಇಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಇದಕ್ಕೆ ನಾನು ಧನಿಯಾ ಬೀಜ ಎಲ್ಲ ಹಾಕ್ತಾಯಿಲ್ಲ, ಇದೊಂದು ಬೇರೆ ಥರ ಸಾರು. ಕೊನೆಯಲ್ಲಿ ಬೇಕಂದರೆ ನಿಮಗೆ ಮೊಸರು ಕೂಡ ಹಾಕ್ಬೋದು. ಮೊಸರು ಹಾಕುವಾಗಿದ್ರೆ ಇಷ್ಟು ಹುಣಸೆಹಣ್ಣು ಬೇಕಾಗಿಲ್ಲ. ನಾನು ಮೊಸರು ಹಾಕ್ತಾಯಿಲ್ಲ, ನಮ್ಮಲ್ಲಿ ಮೊಸರು ಹಾಲಿನ ಪ್ರಾಡಕ್ಟೆಲ್ಲ ಯಾರಿಗೆ ಆಗೋದಿಲ್ಲ. ಇಷ್ಟು ನೋಡಿ, ನಾನು ನಾಲ್ಕು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ. ಇಷ್ಟೇ ಗುಂಟೂರು ಮೆಣಸಿನಕಾಯಿ ತಗೊಳ್ಬೇಕೀಗ. ನೋಡಿ, ಇಷ್ಟು ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೀನಿ. ಒಂದು ಐದು ಹಾಕಿದೆ, ನೀವು ನಾಲ್ಕು ಹಾಕಿದರೆ ಸಾಕು. ತರಕಾರಿಗೆಲ್ಲ ಜಾಸ್ತಿ ಖಾರ ಬೇಕಾಗಿಲ್ಲ. ಇದನ್ನು ಇವಾಗ ನೀರು ಹಾಕಿ ರುಬ್ಕೊಂಡು ಬರ್ತೀನಿ, ಇನ್ನೇನು ಹಾಕಲಿಕ್ಕಿಲ್ಲ. ಒಂದು ಚಿಟಿಕೆ ಜೀರಿಗೆ ಬೇಕಂದರೆ ಹಾಕಿ. ಅದು ರುಬ್ಬಿ ನಾವು ರೆಡಿಯಾಗಿ ಕೊನೆಯಲ್ಲಿ ಹಾಕಬೇಕಾಗಿದ್ದು ಜೀರಿಗೆ. ನೋಡಿ, ಇವಾಗ ಸೌತೆಕಾಯಿ ಬೆಂದಿದೆ. ಉಪ್ಪೆಲ್ಲ ಆಲ್ರೆಡಿ ನಾನು ಹಾಕಿದ್ದೇನೆ. ಇಷ್ಟು ಬೆಂದರೆ ಸಾಕು. ನೋಡಿ, ಇನ್ನು ಮಸಾಲೆ ಸೇರಿಸೋಣ. ರುಬ್ಬಿಟ್ಟಿರೋ ಮಸಾಲೆ ನಾನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕಬೇಕಾಗಿಲ್ಲ, ಅದರಲ್ಲಿ ನೀರಿದೆ. ಈಗ ಸಾರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಪಕ್ಕದ ಮನೆಯಲ್ಲಿ ಬಿಲ್ಡಿಂಗ್ ಕೆಲಸ ಜೋರಾಗಿ ನಡೆಯೋದ್ರಿಂದ ತಟ ಪಟ ಅಂತೆಲ್ಲ ಸೌಂಡ್ ಬರೋದು ಹಾಗೆ. ಎಸ್, ಸಾರು ಚೆನ್ನಾಗಿ ಕುದಿಬೇಕಿದು. ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಸಾರು ಕೆಲಸ ಮುಗಿದೋಯ್ತು. ಬೇಕಾದವರು ಮೊಸರು ಹಾಕಿ, ಮೊಸರು ಹಾಕೋರಿದ್ದರೆ ಮೊದಲೇ ಹುಣಸೆಹಣ್ಣು ಕಮ್ಮಿ ಹಾಕಬೇಕು.
ನೋಡಿ, ಇನ್ನೂ ಕುದಿಬೇಕು ಚೆನ್ನಾಗಿ. ಮೊದಲು ನಾವು ಸೌತೆಕಾಯಿಗೆ ಮಾತ್ರ ಉಪ್ಪು ಹಾಕಿದ್ದು, ಈಗ ಸಾರಿಗೆ ಉಪ್ಪು ಹಾಕೋಣ. ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಪುಡಿ ಉಪ್ಪು ಬೇಕಂದರೆ ಪುಡಿ ಉಪ್ಪು ಹಾಕ್ಕೊಳ್ಳಿ. ಈಗ ಸಾರು ಫುಲ್ಲು ಕುದ್ದಿದ್ದಾಯಿತು. ಇನ್ನು ಸಾರನ್ನ ನಾವು ಇಳಿಸೋಣ. ಇಳಿಸ್ಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕೋಣ. ನಾವು ಕೊಬ್ಬರಿ ಎಣ್ಣೆಯಲ್ಲೇ ನಾವು ಒಗ್ಗರಣೆ ಎಲ್ಲ ಹಾಕೋದು. ನಿಮ್ಗೆ ಯಾವ ಎಣ್ಣೆ ಬೇಕೋ ಅದರಲ್ಲಿ ಹಾಕಿ. ಸೌತೆಕಾಯಿ ಎಲ್ಲ ಸೌತೆಕಾಯಿಗೆ ಕೊಬ್ಬರಿ ಎಣ್ಣೆ ತುಂಬ ಟೇಸ್ಟಿಯಾಗಿರುತ್ತೆ. ಸಾಸಿವೆ, ಕರಿಬೇವು ಸೊಪ್ಪು, ಒಣಮೆಣಸು ಅಷ್ಟೇ. ಸಾಸಿವೆ, ಒಣಮೆಣಸು, ಕರಿಬೇವು. ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ನಮ್ಮ ಸಿಂಪಲ್ ಆಗಿರುವ ಸೌತೆಕಾಯಿ ಸಾರು ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಸುಲಭ ಇದೆ. ಹಾಗೆ ನನ್ನ ವೀಡಿಯೋಗೆ ಎಲ್ಲ ನೀವೆಲ್ಲ ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Tata, bye, see you, take care.